ಬಂದರು, ಬಂದು 14 ಮರ ಅಡಿಕೆ ಮರ ಕಡಿದ್ರು, ಕಡ್ದೆ. ನೀನು ನಿನ್ನ ಖರ್ಚಲ್ಲೇ ಕಡಿಬೇಕು ಅಂತ ನನ್ನ ಖರ್ಚಲ್ಲೇ ಕಡ್ದೆ, ಆಯಿತಾ? ಅದಾದಮೇಲೆ ತೆಂಗಿನ ಮರ ಕಡಿದ್ರೆ ಸರ್. ಸುನೀಲು 3 ಸರಿ ಬರ್ತಾನೆ ಸರ್. ನನ್ನ ಹೆಂಡತಿ ಬಂದು ಹತ್ತಿರ ಬಂದು ಏ ಏ ಅಂತ ಸರ್. ಅನ್ಸುತ್ತೆ ಈಗ ಸುನೀಲ್ ಅಂತ ಯಾವ್ರಿ ಮರ ಅವ್ರಿಗೆ ರೈತರ ಸಂಘ ಕೊಟ್ಟರು. ಈ ರೈತ ಸಂಘದವ್ರು ಬಂದು ಇಲ್ಲ ಕೊಡ್ತಾರೆ ಸರ್. ಇಲ್ಲಿ ಧರ್ಮಸ್ಥಳಕ್ಕೆ ಬರ್ಲಿ ಬೇಕಾರೆ ಅವರು ಪ್ರಮಾಣ ಮಾಡಲಿ. ಅವಮ್ಮ ಅವರ ಸುನೀಲ್ ಕರ್ಕೊಂಬರ್ರಿ ಫಸ್ಟು. ನೀವು ಕರ್ಕೊಂಬರ್ಬೇಕು ನೀವು, ಗೊತ್ತಾಯ್ತಾ?
ಬಾಣೂರು ಗ್ರಾಮದ ಸರ್ವೆ ನಂಬರ್ 135/7 4 ಗುಂಟೆ ಹಳ್ಳದ ಖರಾಬು ಇದ್ದು, ಈ ಖರಾಬು ಜಾಗವನ್ನ ಪಕ್ಕದ ಜಮೀನಿನ ರೈತ ಬಸವರಾಜಪ್ಪ ಬಿನ್ ಲೇಟ್ ಶೇಖರಪ್ಪ ಚಿಕ್ಕಬಾಣೂರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಈ ಜಾಗವನ್ನ ತೆರವುಗೊಳಿಸಿ ದಾರಿ ನಿರ್ಮಿಸಿ ಕೊಡಬೇಕೆಂದು ಕಳೆದ 1.5-2 ವರ್ಷಗಳಿಂದ ಸಂಘಟನೆಯ ಕೆಲವರು ಸ್ವಯಂ ಘೋಷಿತ ನಾಯಕರೆನಿಸಿಕೊಂಡಿರುವವರು ಪಕ್ಕದ ರೈತರ ಹೆಸರು ಹೇಳಿ ಪತ್ರಿಕಾಗೋಷ್ಠಿ ನಡೆಸಿ ತೇಜೋವಧೆ ಮಾಡಿದ್ದಾರೆ ಎಂದು ಸಂತ್ರಸ್ತ ರೈತ ಬಸವರಾಜಪ್ಪ ತಮ್ಮ ಅಳಲು ತೋಡಿಕೊಂಡರು.
ಬಾಣೂರು ಗ್ರಾಮದ ಸರ್ವೆ ನಂಬರ್ 135/7ರಲ್ಲಿ 4 ಗುಂಟೆ ಹಳ್ಳದ ಖರಾಬಿದ್ದು, ಈ ಖರಾಬ್ ಜಾಗ ಪಕ್ಕದ ಜಮೀನು ರೈತ ಬಸವರಾಜಪ್ಪ ಬಿನ್ ಶೇಖರಪ್ಪ ಚಿಕ್ಕಬಾಣೂರು, ಅಂದ್ರೆ ಬಾಣೂರು ಚಿಕ್ಕಬಾಣೂರು ಪಕ್ಕ ಪಕ್ಕದಲ್ಲೇ ಇರೋದು ಸರ್. ಇವರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತೇಳಿ ನಮಗೆ ಒತ್ತಡ ಹಾಕ್ತಾ ಇದ್ದಾರೆ. ತೆರವುಗೊಳಿಸಿ ದಾರಿ ನಿರ್ಮಿಸಿಕೊಡ್ಬೇಕೆಂದು ಕಳೆದ 2 ವರ್ಷಗಳಿಂದ ಸಂಘಟನೆ ಅವ್ರನ್ನ ಸೇರಿಸ್ಕೊಂಡು, ಅಂದ್ರೆ ರೈತಪರ ಸಂಘಟನೆಗಳನ್ನ ಕೆಲವರು ಸೇರಿಸ್ಕೊಂಡು ಇವರು ಸ್ವಯಂ ಘೋಷಿತ ನಾಯಕರಂತೆ ಎನಿಸ್ಕೊಂಡು ಪಕ್ಕದ ರೈತರ ಮಾತನ್ನು ಕೇಳಿಕೊಂಡು ಇವರಿಗೆ ಹಿಂಸೆಯನ್ನು ಕೊಡ್ತಾ ಬಂದಿದ್ದಾರೆ. ಅದಕ್ಕೋಸ್ಕರ ನಾವಿವತ್ತು ಏನಾಗಿದೆ ಅಂತಕ್ಕಂಥದ್ದು ತಮ್ಮ ಗಮನಕ್ಕೆ ತರಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೀವಿ ಸರ್. ಈಗಾಗಲೇ ಅವರು 2 ಸಾರಿ ಪತ್ರಿಕಾಗೋಷ್ಠಿ ಮಾಡೋದಕ್ಕಿಂತ ಮೊದಲು ಅವರು ಒಂದ್ಸರಿ ಧರಣಿನೂ ಕೂಡ ಮಾಡ್ಯಾರ, ಇಲ್ಲಿ ನಮಗೆ ದಾರಿ ಬರಬೇಕು ಅಂತ. ಆದರೆ ಅದು ಖಾಲಿ ಇರೋ ಜಾಗ, ಖಾಲಿ ಇರೋ ಜಾಗದಲ್ಲಿ ಇವರೊಂದು ಅರ್ಧ ಅಡಿ ಒತ್ತುವರಿ ಆಗಿದೆ, ಇವರಿಲ್ಲ ಅಂತ ಹೇಳಿಲ್ಲ. ಅದಕ್ಕೆ ಕೋರ್ಟಿಗೆ ಹೋದ್ರು, ಕೋರ್ಟಲ್ಲೂ ಕೂಡ ಅದಕ್ಕೆ ಆದೇಶದಂತೆ ಇವರು ಬಿಟ್ಟು ಕೊಟ್ಟಿದ್ದಾರೆ. 14 ಅಡಿಕೆ ಮರಗಳನ್ನು ಕಳಿಸಿದ್ದಾರೆ, 2 ತೆಂಗಿನ ಮರಗಳನ್ನು ಕಳಿಸಿದ್ದಾರೆ. ಅಷ್ಟಾದ್ರೂ ಅದು ಆಕ್ಚುಲಿ ಇರ್ತಕ್ಕಂಥದ್ದು ನೀರೋಗೋ ಜಾಗ. ಅವರಲ್ಲಿ ನಮಗೆ ದಾರಿ ಬೇಕು ಅನ್ನೋ ಉದ್ದೇಶಕ್ಕೆ ಇವರಿಗೆ ಬಹಳ ಚಿತ್ರಹಿಂಸೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಇದು ಮಾಡ್ತಾ ಇರೋದು ಯಾರು ಅಂದ್ರೆ ರೈತ ಸಂಘಟನೆ ಹೆಸರು ಹೇಳ್ಕೊಂಡು ಕೆಲವರು ಈ ಕೆಲಸ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಸುನಿಲ್ ಅಂತಕ್ಕಂಥವ್ರು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ ಸರ್. ತರೀಕೆರೆ ವಿಭಾಗದ ವಿಭಾಗಾಧಿಕಾರಿಗಳ ಮೇಲೂ ಮತ್ತು ನಮ್ಮ ಕಡೂರು ತಹಸೀಲ್ದಾರರ ಮೇಲೆ ಇವರು ಒತ್ತಡ ಹೇರಿ ನ್ಯಾಯಾಲಯಕ್ಕೆ ಹೋಗಿದ್ರು ಕೂಡ ಅಲ್ಲಿ ಏನೂ ಯಶಸ್ವಿ ಆಗಲಿಲ್ಲ. ಅದರಂತೆ ಇವರು ನ್ಯಾಯಾಲಯದ ಆದೇಶದಂತೆ ಬಿಟ್ಟುಕೊಟ್ಟಿದ್ದಾರೆ, ಯಾವುದೇ ಅಡಚಣೆ ಮಾಡಿಲ್ಲ. ಮೊನ್ನೆ ಕೆಲಸ ಮಾಡುವಾಗ ಅವರೇ ಬಂದು ಅಡಚಣೆ ಮಾಡಿದ್ರು. ಕೆಲಸ ಮಾಡುವಾಗ ಅವ್ರು ಅಡಚಣೆ ಮಾಡಿದ್ರು. ಆಕ್ಚುಲಿ ಇವ್ರು ಮಾಡಬೇಕಿತ್ತು, ಇವ್ರು ಬದಲಾಗಿ ಅವ್ರು ಅಡಚಣೆ ಮಾಡಿದ್ದಾರೆ. ನ್ಯಾಯಾಲಯದ ಮೆಟ್ಲೇರಿದ್ರು ಕೂಡ ಉದ್ದೇಶ ಆಗ್ಲಿಲ್ಲ. ಒಂಥರ ಮಂಗನ್ ಹಿಂಗ್ ತಿಂದು ಮಂಗನಂಗ ಆಗ್ಬಿಟ್ಟು ಜಾಗ ತೆರವುಗೊಳಿಸಿ ಅಂತೇಳಿ ರೈತರ ಅನ್ನಿಸ್ಕೊಂಡವರು ಇವ್ರಿಬ್ಬರನ್ನೂ ಕರೆದು ತೀರ್ಮಾನ ಮಾಡಬೇಕಾಗಿತ್ತು. ಆದ್ರೆ ಇವರಿಬ್ಬರನ್ನೂ ಕರೆದು ಅವ್ರು ತೀರ್ಮಾನ ಮಾಡಲಿಲ್ಲ. ಸುಮಾರು ಸಾರಿ ಇಲ್ಲಿಂದ ಸುಮಾರು ಜನ ಕರ್ಕೊಂಡು ಬರೋದು, ಅಲ್ಲಿ ಊರಲ್ಲಿ ಒಂದ್ ರೀತಿ ಗಲಾಟೆ ಎಬ್ಬರಿಸೋದು, ಅವ್ರುಗಳಿಗೆಲ್ಲ ಎದುರಿಸೋದು. ಪಾಪ ನಿಜವಾದ ಸಂತ್ರಸ್ತರುಗಳು ಇಲ್ಲಿದ್ದಾರೆ.
ಮಾಡ್ತಾ ಇದ್ದಾರೆ.
ಹೊಟ್ಟೆ ಉರಿಯುತ್ತೆ ಸರ್. ಆಮೇಲೆ ತೆಂಗು ಕಡಿಬೇಕು, ಅಡಿಕೆ ಮರ ಕಡಿಬೇಕಾದ್ರೆ ಹೊಟ್ಟೆ ಉರಿಲ್ಲ ಸರ್. ಅಲ್ಲಿ ಆ ತೆಂಗಿನ ಮರ ಕಡಿಬೇಕಾದ್ರೆ ಹೊಟ್ಟೆ ಉರಿಯುತ್ತೆ.
ಎರಡು ಮರಗಳನ್ನು ಕಡ್ದಾಕೆ 30 ವರ್ಷ ಹಳೆ ಮರಗಳು, ಇವತ್ತಿಂದಲ್ಲ,
14 ಅಡಿಕೆ ಮರ ಕಡಿದ್ರು ಹೊಟ್ಟೆ ಉರಿಲಿಲ್ಲ.
ಯಾರು ಕಡ್ದಾರೆ?
ಅವರೇ ಕಳ್ಸಿದ್ರು ಸರ್.
ಅವ್ರ ಕಡೆ
ಅವ್ರು ಕಟ್ಸಿದ್ರು.
ಆರ್ಡ್ರಿತ್ತು ಕಳ್ಸಿದ್ರು. ನಾನು ಅದಕ್ಕೆ ಭಾಗಿಯಾದೆ, ಕಾನೂನಿದೆ ಮಾಡ್ಲಪ್ಪ ಅಂತ. ತೆಂಗಿನ ಮರ ಕಡಿತಾರೆ ಸರ್, ಹೊಟ್ಟೆ
ಕೂತ್ಕೊಳ್ಳಿ, ಇರ್ಲಿ.
ಅದು 16 ಅಡಿ ಜಾಗ ಇದೆ ಸರ್ ಖರಾಬು.
ಉರಿ.
16 ಅಡಿ ಆಗ್ಲಿಕ್ಕೂ ಪೂರ್ತಿ ಇವರು ಅದೇನು ಅಕ್ವೈರ್ ಮಾಡಿರಲ್ಲ.
ತೆಂಗಿನ ಮರ ಸರ್, ತೆಂಗಿನ ಮರ ಕಡಿಬೇಕಾದ್ರೆ ಹೊಟ್ಟೆ ಉರ್ಬಿಟ್ಟು ಸರ್.
16 ಅಡಿ ಅವ್ರು ಹೆಂಗ್ ಮಾಡಿದ್ರು ಅಂದ್ರೆ ಸರ್, ಎರಡು ಕಡೆ ಕರೆಕ್ಟಾಗಿ ಆಯ್ತು.
ಸರ್ ಸುಳ್ಳು ಹೇಳ್ತಾ ಇದ್ದಲ್ಲ, ಮಂಗಳವಾರ
ಏಕಾಏಕಿ ಬಂದು ಬೇರೆ ತಂದಿ ಮೇಲಿಂದ 2 ಅಡಿ ಬಿಟ್ಟು ಈ ಕಡೆ ಇಟ್ಕೊಂಡು ಅದನ್ನ ಮಾಡಿದ್ರು. ಕರೆಕ್ಟಾಗಿ ಇವರು ಹಕ್ಕಲ್ಲೇನಿದೆ ಅದರಲ್ಲೇ ಇದ್ದಾರೆ.
ನನಗೆ
ಅವ್ರು ಬಂದ ಆ ಜಾಗನ ಕರೆಕ್ಟಾಗಿ ಮೆಜರ್ ಮಾಡಿ ಮಾಡ್ದಲೆ ಒಂದ್ ಕಡೆಗೆ ಬಂದು ಸುಮ್ಮನೆ ಮರ ಕಡ್ದು ಹಾಳು ಮಾಡಿ ಹೋಗಿದ್ದಾರೆ ಪೂರ್ತಿ.
ಅದು ಹೋದ್ರೆ ಅವ್ರು ಒಂದು ಹೇಳಿದ್ ಸರಿ, ಅದರಲ್ಲಿ ಅವ್ರು ಹೇಳಿದ್ರು ಇವ್ರು ಹೇಳಿದ್ದೆ ಹೇಳಿ, ಪರವಾಗಿಲ್ಲ ಬಿಡಿ.
ಆಮೇಲೆ
ಮತ್ತೆ
ಸರ್ ಸುನೀಲು 3 ಸರಿ ಬರ್ತಾನೆ ಸರ್. ನನ್ನ ಹೆಂಡತಿ ಬಂದು ಹತ್ತಿರ ಬಂದು ಏ ಏ ಅಂತ ಸರ್.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉಚ್ಚ ನ್ಯಾಯಾಲಯದ ಮೆಟ್ಟಿಲು ಹತ್ತಿದವರ ಉದ್ದೇಶ ಸಫಲವಾಗದೆ ಹಿಂಗು ತಿಂದ ಮಂಗನಂತಾಗಿದ್ದಾರೆ. ಈ ಜಾಗ ತೆರವುಗೊಳಿಸಲು ರೈತ ಮುಖಂಡರೇ ಎನಿಸಿಕೊಂಡಿರುವ ಕೆಲವರು ಗ್ರಾಮಕ್ಕೆ ಆಗಾಗ 3-4 ವಾಹನಗಳಲ್ಲಿ 5ರಿಂದ 20 ಜನ ಭೇಟಿ ಕೊಡುವುದು, ಸ್ಥಳ ಪರಿಶೀಲನೆ ಹೆಸರಿನಲ್ಲಿ ಓಡಾಡುವುದು ಗ್ರಾಮಸ್ಥರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ ಎಂದು ಹೇಳಿದರು.
ಸರ್, ಈ ಸರ್ವೆ ನಂಬರ್ 135/7ರಲ್ಲಿ 4.5 ಗುಂಟೆ ಬಸವರಾಜಪ್ಪರ ಜಮೀನಿನ ಇದರಲ್ಲಿ ಖರಾಬಲ್ಲಿ ಹೋಗಿದೆ. ಇದು ವೇದಾ ನದಿ, ಬ್ರಹ್ಮಸಮುದ್ರ ಗುಡದಿಂದ ವೇದಾ ನದಿಗೆ ಹೋಗುವಂಥ ಬರಳದ ಜಾಗ ಇದು. ಇದು ಸುಮಾರು 5 ಕಿಲೋಮೀಟ್ರು ವ್ಯಾಪ್ತಿ ಇದೆ ಉದ್ದ. ಆ ವ್ಯಾಪ್ತಿಯಲ್ಲಿ ಬಿಟ್ಟು ಬರೀ ಬಸವರಾಜಪ್ಪರ ಜಮೀನು ಒಂದರಲ್ಲಿ ಬಂದು ಅವರು ಸ್ಟೇ ತಂದು ಮೇಲೆ ಅಧಿಕಾರಿಗಳ ಮೇಲೆ ಕೇಸ್ ಹಾಕಿದ್ ಮಾಡಿ ಅವ್ರು ಅಕ್ವೈರ್ ಆಗೈತೆ ಇದು ಮಾಡ್ರಿ ಅಂತೇಳಿ ಬಿಡಿಸ್ಕೊಟ್ಟಿದ್ದಾರೆ. ನಾವು ಅದಕ್ಕೆ ತಹಸೀಲ್ದಾರಿಗೆ ಮತ್ತು AC ಅವರಿಗೆ ಕೇಳ್ಕೊಂಡಿದ್ದೇನೆಂದರೆ 5 ಕಿಲೋಮೀಟ್ರ್ ವೆಕೆಂಟ್ ಮಾಡಿಸ್ಕೊಡ್ರಿ ಅಂತೇಳಿ ಹೇಳಿದ್ದು. ಈ ರೈತ ಸಂಘದಲ್ಲಿ ಸುನೀಲ್ ಅಂತ ಮತ್ತು ಇನ್ನೊಬ್ಬರು ಇವರು ಬಂದು ಭಾರಿ ಪದೇ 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 ಜನ ಕಟ್ಟಿಗೆ ಬಂದು ಜನಗುಡಿ ಹಾಕೊಂಡು ಇವೊಬ್ಬರನ್ನೇ ಎದುರಿಸಿ ಇದು ಮಾಡಿ ಹೋಗ್ತಾರೆ. ಇದು ಅವರೊಬ್ಬರು ಅರುಣಾಕ್ಷಿ ಅನ್ನೋರೊಬ್ಬರು, ಇವು ಅವರವರು ಸಂಬಂಧಿಕರೇ, ಬೇರೆ ಏನು ದೂರದರೇನಲ್ಲ. ಸಂಬಂಧ ಅವರಿಗೆ ಬೇರೆ ಕಡೆ ಓಡಾಡೋದಕ್ಕೆ ದಾರಿ ಅವ್ರ ಅಣ್ತಮ್ಮಗಳೇ ಬಿಟ್ಕೊಟ್ಟಿದ್ದಾರೆ. ಆದರೂ ಕೂಡ ದುರುದ್ದೇಶಪೂರ್ವಕವಾಗಿ ಇಲ್ಲಾಸೆ ದಾರಿ ಮಾಡ್ಕೋಬೇಕು ಅಂತೇಳಿ ಅವರು ಇದು ಮಾಡ್ತಾಯಿದ್ರು. ಅದು ಅಲ್ಲಿ ದಾರಿ ಮಾಡಿ ಓಡಾಡಿದರೆ ನೀರು ಪಕ್ಕದಲ್ಲಿರೋ ಮನೆಗಳಿಗೆ ಜಾಗನ ಮುಚ್ಕೊಂಡ್ರೆ ಪಕ್ಕದ ಮನೆಗಳಿಗೆ ನೀರು ನುಗ್ಗುತ್ತೆ ಅನ್ನೋ ಉದ್ದೇಶಕ್ಕೆ ಅವರು ಬಸವರಾಜಪ್ಪರು ನಮಗೆ ಅಣ್ಣ ಆಗ್ಬೇಕಾದ್ರು. ಅವ್ರ ಜಮೀನಿನಲ್ಲಿ ಅವರೇ ಮಾಡಿದ್ರು, ಪಕ್ಕದ ಮನೆ ನೀರು ನುಗ್ಗುತ್ತೆ ಅನ್ನೋ ಉದ್ದೇಶಕ್ಕೆ ಆಳವಾಗಿ ಕಲೆವನ್ನು ಹೊಡೆಸಿ ನೀರು ಹೋಗೋದಕ್ಕೆ ಅನುವು ಮಾಡಿಕೊಟ್ಟಿದ್ರು. ಈಗ ಇವ್ರು ಓಡಾಡ್ಕೊಳ್ಳೋ ಉದ್ದೇಶಕ್ಕೆ ಅವ್ರೇನು ಮಾಡಿದ್ರು ಅಂದರೆ ಪೂರ್ತಿ ಆ ಕಡೆ ಈ ಕಡೆ ಎರಡು ಎಡ್ಜಲ್ಲಿರೋ ಮಣ್ಣನ್ನು ತೆಗೆಸಿ ಆ ಕಲೆ ಹೊಡೆದು ಆಳ ಮಾಡಿದ್ದನ್ನು ಮುಚ್ಚಿಸಿ ಅದನ್ನು 16 ಅಡಿ ಅಗಲಕ್ಕೆ ಪೂರ್ತಿ 16 ಅಡಿ ಅಗಲಕ್ಕೆ ಮಾತ್ರ ಅದು ಅಲ್ಲಿ ಖರಾಬಿರೋದು. ಈಗ 16 ಅಡಿ ಅಗಲದಲ್ಲಿ ಇವ್ರ ತೋಟ ಕೊರಕಲುಡೆ ಅಲ್ವಾ, ಪೂರ್ತಿ ಅಗಲ ಅಷ್ಟಾಗಲನ್ನು ತೆಗೆದು ಗ್ಯಾರೆ ಮಾಡಿದೆ ಅನ್ನೋ ಉದ್ದೇಶ ನಾವು ತಹಸೀಲ್ದಾರಿಗೆ ಮತ್ತು ಎಸಿ ಅವರಿಗೆ ಗಮನಕ್ಕೆ ತಂದಿದ್ದೀವಿ. ಅವ್ರು ಆದರೂ ಕೂಡ 16 ಅಡಿ ಜಾಗನ ಪೂರ್ತಿ ವೆಕೆಂಟ್ ಮಾಡಿಸಿದ್ದಾರೆ. ವೆಕೆಂಟ್ ಮಾಡಿಸಿ ಅದು ಪೂರ್ತಿ ಓನ್ ಖರ್ಚಲ್ಲಿ ಬಸವರಾಜಪ್ಪನೇ ಅದನ್ನು ವೆಕೆಂಟ್ ಮಾಡಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಅದಾದ ನಂತರಗೂ ಕೂಡ ಫೋನ್ ಮಾಡೋದು, ಅವಾಜ್ ಹಾಕೋದು, ಸಿಕ್ಕಿತ್ತ ಇದು ಮಾಡೋದು. ಆಮೇಲೆ ಇವರು ಒಂದು ಸ್ವಲ್ಪ ಅವರು ಬೈಕ್ ಓಡಿಸೋದ್ರಲ್ಲಿ ನಿಧಾನ ನಿಧಾನ ಆದರೂ ಕೂಡ ಅರುಣಾಕ್ಷಿ ಅವರ ಗಂಡ ನಿನ್ನೆ ಸಕ್ರಮಣಕ್ಕೆ ಹೋಗಿ ಬರ್ಬೇಕಾದ್ರೆ ಆ ಕಾರನ್ನು ಹೋಗಿ ನಿನ್ನ ಗುದ್ಸಿ ಸಾಯಿಸ್ತೀನಿ ಅಂತ ಕೂಡ ಬೆದರಿಕೆ ಕೂಡ ಹಾಕಿಯಾನೆ. ಈ ಥರಕ್ಕಾದರೆ ಇನ್ನು ಮುಂದೆ ಮುಂದೆ ಯಾರು ರೈತರುಗಳು ಯಾರು ಎಲ್ಲಿ ಜೀವನ ಮಾಡೋಕ್ಕಾಗುತ್ತೆ ಅನ್ನೋದು ಒಂದಿದು. ಇಂಥ ಕೆಲಸಗಳಿಗೆ ಈ ಸುನಿಲ್ ಅಂತವರು ಮತ್ತು ಇನ್ನೊಬ್ಬರು ಕುಮ್ಮಕ್ಕು ಕೊಟ್ಟು ಇದನ್ನು ಭಾರಿ ಭಯ ಹುಟ್ಟಿಸ್ತಾ ಇದ್ದಾರೆ. ಆ ಉದ್ದೇಶದಿಂದ ಇದು ಆಗಬಾರ್ದು ಮುಂದಕ್ಕೆ ಅನ್ನೋ ಉದ್ದೇಶಕ್ಕೆ ನಮ್ಮ ಕಳಕಳಿ ಮನವಿ.
ಸುದ್ದಿಗೋಷ್ಠಿಯಲ್ಲಿ ಗಂಗಾಧರಪ್ಪ, ಧನಂಜಯ, ಕಲ್ಮರುಡಪ್ಪ, ಕುಮಾರ್, ರಾಜೀವ್ ಉಪಸ್ಥಿತರಿದ್ದರು.